ಕಾಪಾಡು ದೇವನೇ, ನೀ ಕಾಪಾಡು ಶ್ರೀ ಶನಿ ದೇವನೇ. ಕಾಪಾಡು ಕಾಪಾಡು ದೇವನೇ, ನೀ ಕಾಪಾಡು ಶ್ರೀ ಶನಿ ದೇವನೇ. ಕಾಪಾಡದಲೆ ನನ್ನ ನೀ ದೂರ ದೂಡಿದರೆ ಗತಿಯಾರೆ ನಗೆ ಶನಿ ರಾಜನೇ. ತಂದೆ ನೀಲಾಂಜನ ದೇವನೇ, ನಮ್ಮ ವಿಧಿ ರೂಪದಲ್ಲಿ ಕಾಯುವ ದೇವನೇ. ಪ್ರೀತಿ ಇಲ್ಲದ ಬಾಳು, ಶಾಂತಿ ಇಲ್ಲದ ಬದುಕು, ಏನಿದ್ದರೇನು ಶನಿ ದೇವನೇ. ನಾ ತಾಳೆನೋ.
ವರ್ಷ ಇಪ್ಪತ್ತೈದು ವರ್ಷದ ಶ್ರಾವಣದ ಶ್ರಾವಣ ಮಾಸದ ಕಡೆ ಶನಿವಾರ ವಿಶೇಷವಾಗಿ ಅನ್ನದಾನ ಮಾಡಿ ಭಕ್ತರ ಅಪೇಕ್ಷೆಯಂತೆ ನಾವು ಕಾರ್ಯಕ್ರಮಗಳು ಏರ್ಪಾಟು ಮಾಡಿದ್ದೀವಿ. ಇವತ್ತು ಮಾಂಧಾತ ಚಕ್ರವರ್ತಿ ಶನಿ ಪ್ರಭಾವ ಎಂಬ ಪೌರಾಣಿಕ ಸುಂದರವಾದ ನಾಟಕವನ್ನು ಪ್ರಾರಂಭ ಮಾಡಿದ್ದೀವಿ. ಭಕ್ತರು ಹೆಚ್ಚಿನ ರೀತಿಯಲ್ಲಿ ಬಂದು ಸೇರಿ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಭಕ್ತರು ಆಗ್ತಕ್ಕಂಥ ಕಾರ್ಯಗಳು, ಅವರಲ್ಲಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳು ಭಗವಂತ ಎಲ್ಲ ನೆರವೇರಿಸಲಿ ಅಂತೇಳಿ ನಾನು ಕೇಳ್ತಾ, ಸಾಯಂಕಾಲ ಒಂಬತ್ತು ಗಂಟೆವರೆಗೂ ವಿಶೇಷವಾಗಿ ಅನ್ನದಾನ, ಆಮೇಲೆ ಡ್ರಾಮಾ ವಿಶೇಷವಾಗಿದೆ. ಭಕ್ತರೆಲ್ಲರೂ ಬಂದು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಅಂತೇಳಿ ನಾನು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ಸರ್, ಈ ಭಕ್ತಾದಿಗಳು ಇಲ್ಲಿ ಬಂದು ದೇವಸ್ಥಾನದಲ್ಲಿ ಕೇಳಿ ಇಷ್ಟಾರ್ಥಗಳು ಯಾವ ಥರ ನೆರವೇರ್ತಾ ಇದೆ ಸರ್?
ಇಲ್ಲಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಂದರೆ ಮಕ್ಕಳ ವಿಚಾರ, ಮಕ್ಕಳು ಯಾರಿಗೆಲ್ಲ ಅವರಿಗೆ ಬಂದವರಿಗೆ ವಿಶೇಷವಾದ ಮಕ್ಕಳು ಸಾವಿರಾರು ಜನ ಭಕ್ತರಿಗೆ ಮಕ್ಕಳಾಗಿದೆ. ಆಮೇಲೆ ಎರಡನೇದೇನಪ್ಪ ಅಂದರೆ ಮದುವೆ ವಿಚಾರದಲ್ಲಿ ಗಾಳಿ ಗ್ರಹಗಳು ಹಿಡ್ದದ ವಿಚಾರದಲ್ಲಿ ಭಾಳ ಹೆಚ್ಚಿನ ರೀತಿಯಲ್ಲಿ ಆಗಿದೆ. ಮಕ್ಕಳ ವಿಚಾರ, ಮದುವೆ ವಿಚಾರ, ವಿಶೇಷವಾಗಿ ಅವರ ಕಷ್ಟ ಸುಖಾದಿಗಳು ಏನಿದೆಯೋ ಭಕ್ತರು ಏನು ಕೇಳೋರೋ ಅದರಂತೆ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ನಡೆದಿದೆ, ಹೆಚ್ಚಿನ ರೀತಿಯಲ್ಲಿ ನಡೆದಿದೆ.
ಶನಿದೇವರ ಪ್ರೇರಣೆಯಿಂದ ಮಹಂದಾತ ಚಕ್ರವರ್ತಿ, ಶನಿ ಪ್ರಭಾವ, ರಾಜ ವಿಕ್ರಮ, ರಾಜ ಸತ್ಯರಥ ಇಂಥ ನಾಟಕಗಳ ವಿಶೇಷವಾಗಿ ನಲವತ್ತು ವರ್ಷದಿಂದ ನಾವು ಮಾಡ್ಕೊಂಬಂದಿದ್ದೀವಿ. ವಿಶೇಷವಾಗಿ ಎಲ್ಲೆಲ್ಲಿ ಅಂದರೆ ಬೆ ಈ ಬೆಂಗಳೂರಲ್ಲೇ ಒಂದು ಹತ್ತು ಕಡೆ ಮಾಡಿದ್ದೀನಿ, ಕನಕಪುರದಲ್ಲಿ ಬೇಕಾದಷ್ಟು ಮಾಡಿದ್ವಿ. ಕನಕಪುರದಲ್ಲಿ ತಾರೆಮಂಡಲ ಚಿಂಚಿಕಟ್ಟೆ ದೇವಸ್ಥಾನ ಅಂತ ಮಾಡಿದ್ದೀನಿ, ಬಂಗಾರಪೇಟೆಯಲ್ಲಿ ಮಾಡಿದ್ದೀವಿ, ಹೊಸಕೋಟೆಯಲ್ಲಿ ಮಾಡಿದ್ದೀವಿ. ಆಮೇಲೆ ಕನಕಪುರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ, ನಂದಿಗ್ರಾಮ, ಕುಣಗುಲು, ತಾವರೆಕೆರೆ, ಈ ಬೋನ್ಮಿಲ್ ಸರ್ಕಲ್ಲು, ಹಿಂಗೆ ನಾಗಮಂಗಲ, ರಾಮನಗರ, ಮಂಡ್ಯ ಇಂಥ ಕಡೆ ವಿಶೇಷವಾಗಿ ನಾವು ಶನಿ ಪ್ರಭಾವ, ರಾಜ ಸತ್ಯರಥ, ರಾಜ ವಿಕ್ರಮ ಇಂಥ ನಾಟಕವನ್ನು ವಿಶೇಷವಾಗಿ ನಡ್ಸ್ಕೊಂಬಂದಿದ್ದೀವಿ. ನಡ್ಸ್ಕೊಂಬಂದು ಭಗವಂತ ನೆಲೆಯಾಗಿ ನಿಂತವನೇ. ಭಕ್ತರ ಕಾರ್ಯ ಏನಿದ್ರೂ ಇಲ್ಲಿ ಜಯ ಆಗ್ತಾ ಇದೆ. ಅವರವರ ಗುಣ ಅನುಸಾರವಾಗಿ ನಡೆಸ್ತಾ ಇದ್ದಾನೆ ಸ್ವಾಮಿ. ಇಲ್ಲಿ ಬಂದ್ಬಿಡ್ತಾರೆ, ಇಲ್ಲಿ ಬಂದು ಏನೋ ಆಗ್ತದೆ ಅಂತಲ್ಲ, ಅವರ ಭಕ್ತಿಗೆ ಏನು ಕೊಡಬೇಕೋ ಆ ಫಲ ಸ್ವಾಮಿ ಕೊಡ್ತಾ ಇದ್ದಾನೆ ಇಲ್ಲಿ.
ಇವತ್ತು ಕಡೆ ಶ್ರಾವಣ ಶನಿವಾರ, ಏನ್ ಹೇಳ್ತೀರಾ ಭಕ್ತಾದಿಗಳಿಗೆ?
ಇವತ್ತು ಕಡೆ ಶ್ರಾವಣ ಶನಿವಾರ ವಿಶೇಷವಾಗಿ ಸ್ವಾಮಿ ಅಲಂಕಾರ ಭಾಳ ಅದ್ಧೂರಿಂದ ಆಗಿದೆ. ಭಕ್ತರೆಲ್ಲರೂ ಕೂಡ ಬಂದು ದರ್ಶನ ಮಾಡಿ ಅನ್ನದಾನ ವಿಶೇಷವಾಗಿದೆ. ಮ ಬೆಳಗ್ಗೆ ಒಂದು ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಅನ್ನದಾನ ಹತ್ತು ಗಂಟೆವರೆಗೂ ನಡೀತಾ ಇದೆ. ಹೆಚ್ಚಿನ ರೀತಿಯಲ್ಲಿ ಭಕ್ತರು ಸೇರಿ ಊಟ ಮಾಡಲಿ, ಅನ್ನದಾನ ಆಗಲಿ, ಎಲ್ಲರಿಗೂ ಸೇರಲಿ ಅಂತೇಳಿ ನಾನು ಭಕ್ತರಲ್ಲಿ ಎಲ್ಲ ಭಕ್ತರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಹಿಮೆ ಭಾಳ ಅದ್ಭುತವಾಗಿರ್ತದೆ. ಇಲ್ಲಿ ಸುಮಾರು ಜನಕ್ಕೆ ಮಕ್ಕಳಾಗಿದೆ, ಅವರ ಕಷ್ಟ ಸುಖಗಳೆಲ್ಲ ಪರಿಹಾರ ಆಗಿದ್ದಾರೆ. ಸ್ವಾಮಿ ಪರಿಹಾರ ಮಾಡಿಕೊಟ್ಟವ್ರೆ. ನಾವು ಬಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾಯಿದ್ವಿ, ಸೇವಾಕರ್ತರಾಗಿದ್ದೀವಿ. ಇಲ್ಲಿ ಪ ಪ್ರತಿ ಶನಿವಾರ ಕತೆ ಎಲ್ಲ ನಡೀತಾ ಇರ್ತದೆ, ಅನ್ನದಾನ ನಡೀತದೆ. ಭಕ್ತಾದಿಗಳು ನಮಗೆ ಭಾಳ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈ ದೇವಾಲಯದ ಭಾಳ ಅದ್ಭುತವಾಗಿರುತ್ತದೆ. ಇಲ್ಲಿ ಮಹಿಮೆ ನೋಡಲು ಭಾಳ ಜನ ಬರ್ತಾ ಇರ್ತಾರೆ. ಇದ್ರ ಬಗ್ಗೆ ತಿಳಿಬೇಕಾದ್ರೆ ಶನಿವಾರ ಬಂದರೆ ಇನ್ನೂ ಭಾಳ ಚೆನ್ನಾಗಿರ್ತದೆ. ಇಷ್ಟು ಹೇಳಲು ನಾನು ಇಷ್ಟಪಡ್ತೀನಿ. ಮಾನ್ಯ ಪ್ರಧಾನ ಅರ್ಚಕರಾದಂಥ ನರಸಿಂಹಯ್ಯನವರಿಂದ ಇಲ್ಲಿ ಅದ್ಭುತವಾದ ಪ್ರೇರಣೆ ನಡೀತದೆ. ಅದರಿಂದ ಈ ಈ ಸ್ಥಳಕ್ಕೆ ಬಂದಂಥವರು ಭಾಳ ಅವರಿಗೆ ಆಯಸ್ಸು ಆರೋಗ್ಯ ವೃದ್ಧಿಯಾಗಿದೆ. ಇಷ್ಟು ಹೇಳಲು ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಇವತ್ತು ನಾಲ್ಕನೇ ಶನಿವಾರ ವಿಶೇಷವಾಗಿ ಮಾಂಧಾತ ಚಕ್ರವರ್ತಿಯ ಡ್ರಾಮಾ ಇದೆ. ಪ್ರತಿ ಶನಿವಾರ ಹರಿಕತೆ ಇರುತ್ತದೆ. ಆದ್ದರಿಂದ ಭಕ್ತಾದಿಗಳು ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ. ಇಷ್ಟು ಹೇಳಲು ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಗೋಪಾಲ್ ಅಂತೇಳಿ.